ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಡೀ ಕರ್ನಾಟಕ ವಿದ್ಯಾರ್ಥಿಗಳಿಗೆಲ್ಲ ಒಂದು ಗೊಂದಲದ ಸಮಯ ಸೃಷ್ಟಿಯಾಗಿದೆ. ಏನಪ್ಪ ಅಂದರೆ SSLC result May 8ಕ್ಕೆ announce ಆಗಬೇಕಾಗಿತ್ತು, ಯಾಕಾಗಿಲ್ಲ? ಎಲ್ಲರೂ ತುಂಬ ಜನ ಹೋಗಿ ವೆಬ್ಸೈಟ್ಗೆ ಫುಲ್ಲು ತೊಂದರೆ ಕೊಟ್ಟಿದ್ರು, ಸರ್ವರೇ ಇದ್ದಿದ್ದಿಲ್ಲ ವೆಬ್ಸೈಟು, ಆ ರೇಂಜಿಗೆ ಸ್ಟ್ರಕ್ ಆಗಿತ್ತು. ಬಟ್ ಏನಪ್ಪ ಅಂದರೆ SSLC result ಬಗ್ಗೆ ಯಾವುದೇ ರೀತಿಯ ಅಧಿಕೃತ ಮಾಹಿತಿಯನ್ನು ಸರ್ಕಾರದವರು ಹೊರಡಿಸಿರೋದಿಲ್ಲ. ಅದೊಂದು ಗಾಳಿ ಸುದ್ದಿ, ಅಂದರೆ ಅವರು ಇವರು ಹೇಳಿರೋದೇ ಇತ್ತು, ಅಂದರೆ ಇಲ್ಲ ಅಲ್ಲಿ ವರ್ಕ್ ಮಾಡ್ತಿರೋ ಯಾರೋ ಒಬ್ಬ ಅಧಿಕಾರಿಯಿಂದ ಬಂದಿರುವಂಥ ಮಾಹಿತಿ ಆಗಿತ್ತು. ಬಟ್ ಯಾವುದೇ ರೀತಿ ಅಧಿಕೃತ ಮಾಹಿತಿ ಬಂದಿರಲಿಲ್ಲ. ಆದರೆ ಏನಪ್ಪ ಅಂದರೆ ಇದೀಗ ನಮ್ಮ ಕರ್ನಾಟಕ ಸರ್ಕಾರದ ಒಂದು ಪರೀಕ್ಷಾ ಮಂಡಳಿ ಕಡೆಯಿಂದ ಒಂದು ಅಧಿಕೃತ ಮಾಹಿತಿ ಬಂದಿದೆ. ಏನಪ್ಪ ಅಂದರೆ ಇಲ್ಲಿದೆ ನೋಡಿ, ಓದ್ತೀನಿ ಇವಾಗ ನಾನು. ಮಾರ್ಚ್ ಏಪ್ರಿಲ್ 2024ರ SSLC ಪರೀಕ್ಷೆ ಒಂದನ್ನು ದಿನಾಂಕ 25/3/2024ರಿಂದ 6/4/2024ರವರೆಗೆ ನಡೆಸಲಾಯಿತು. ಎಲ್ಲ ವಿಷಯಗಳ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಾರ್ಯ ಮುಕ್ತಾಯವಾಗಿದೆ. SSLC ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಿಸುವ ಸಂಬಂಧ ದಿನಾಂಕ 9/5/2024ರಂದು ಬೆಳಗ್ಗೆ 10:30ಕ್ಕೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ಈ ಒಂದು ಫಲಿತಾಂಶನ ನೀವು ಎಲ್ಲಿ ನೋಡ್ಬೋದು ಅಂದರೆ karresult.nic.in ಜಾಲತಾಣದಲ್ಲಿ 9/5/2024ರ ಬೆಳಗ್ಗೆ 10:30 ಗಂಟೆಯ ನಂತರ ನೀವು ರಿಸಲ್ಟನ್ನು ವೀಕ್ಷಿಸಬಹುದು. ಅಂದರೆ ರಿಸಲ್ಟನ್ನು ನೀವು ನಾಳೆ ಬೆಳಗ್ಗೆ ಅಂದರೆ 9ನೇ ತಾರೀಕು ಬೆಳಗ್ಗೆ 10:30ಕ್ಕೆ ನೀವು ರಿಸಲ್ಟನ್ನು ನೋಡ್ಬೋದು. ಆ ರಿಸಲ್ಟ್ನ ಯಾವ ರೀತಿ ಚೆಕ್ ಮಾಡೋದಪ್ಪ ಅಂತ ನಾವೀಗ ತಿಳ್ಕೋದಾದರೆ, ಫಸ್ಟು ನನ್ನ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಮುಖಾಂತರ ನೀವು ಒಂದು ಆ ವೆಬ್ಸೈಟ್ಗೆ ಹೋಗ್ಬೋದು. ವೆಬ್ಸೈಟ್ಗೆ ಹೋದ್ಮೇಲೆ ನಿಮಗೆ ಯಾವ ರೀತಿ ಕಾಣುತ್ತೆ ಅಂದರೆ, ವೆಬ್ಸೈಟ್ ಹೋದ್ಮೇಲೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ಎರಡು ಬಾಕ್ಸ್ ಬಂದಿರುತ್ತೆ. ಮೇಲ್ಗಡೆ ಸೆಕೆಂಡ್ PU ಇರುತ್ತೆ, ಕೆಳಗಡೆ ಮತ್ತು SSLC result 2024 ಅಂತ ಇರುತ್ತೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಅಲ್ಲಿ ನಿಮ್ಮೊಂದು ರಿಜಿಸ್ಟರ್ ನಂಬರ್ ಹಾಕಬೇಕಾಗಿರುತ್ತೆ. ರಿಜಿಸ್ಟರ್ ನಂಬರ್ ಹಾಕಿಬಿಟ್ಟು ಸಬ್ಮಿಟ್ ಕೊಟ್ಟರೆ ನಿಮ್ಮೊಂದು ರಿಸಲ್ಟ್ ಶೋ ಆಗುತ್ತೆ. ಇದ್ರ ಬಗ್ಗೆ ಖಂಡಿತ ನಾಳೆ ಕೂಡ ಒಂದು ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಒಂದು 2-3 ನಿಮಿಷದಲ್ಲೇ ವಿಡಿಯೋ ಅಪ್ಲೋಡ್ ಮಾಡ್ತೇನೆ ಖಂಡಿತ, ಯಾವ ರೀತಿ ರಿಸಲ್ಟ್ನ ಚೆಕ್ ಮಾಡೋದಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು SSLCಯನ್ನು ಮುಗಿದ ಮೇಲೆ ನೀವು ಮುಂದೆ ಯಾವ ಕೋರ್ಸಿಗೆ ಹೋದರೆ ಬೆಟರು, ಏನು ಮಾಡಬೇಕಂತ ತುಂಬ ಚಿಂತೆಯಲ್ಲಿ ಇರ್ತಾರೆ, ಅದ್ರ ಬಗ್ಗೆ ಕೂಡ ಖಂಡಿತ ಒಂದು ವಿಡಿಯೋ ಮಾಡ್ತೀನಿ. ನಿಮ್ಮ ರಿಸಲ್ಟು ಅನೌನ್ಸ್ ಆದಮೇಲೆ ನೆಕ್ಸ್ಟ್ ಒಂದು ವಿಡಿಯೋ ಹಾಕ್ತಿಲ್ಲ, ಆ ಒಂದು ವಿಡಿಯೋಗೆ ನಿಮ್ಮ ರಿಸಲ್ಟು ಎಷ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಯಾರು ಕೂಡ ಹೈ ರಿಸಲ್ಟ್ ಬಂತ ಅಂತ ಸೈನ್ಸು ಕಾಮರ್ಸ್ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಇದ್ರ ಬಗ್ಗೆ ಮತ್ತೆ ನಾನೊಂದು ವಿಡಿಯೋ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕರ್ನಾಟಕ ರಾಜ್ಯದ ಎಲ್ಲ ಸ್ಪರ್ಧಾ ಪರೀಕ್ಷೆಗಳ ಮಾಹಿತಿ ಹಾಗೂ ಒಂದು ಎಜುಕೇಷನ್ ಸಂಬಂಧಪಟ್ಟಂತೆ ಯಾವುದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.